ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನೋಡಿ ಒಂದು yummy yummy dry fry chicken masala ಮಾಡಿದ್ದೀನಿ. ತುಂಬ ರುಚಿಯಾಗಿದೆ ಇದು. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ತುಂಬ ಸೂಪರಾಗಿರುವ ಒಂದು ಡಿಶ್ ಇದು. ಬನ್ನಿ ನಾವು ನೋಡಿ ಬರುವ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ತೊಳೆದಿಟ್ಟ ಬೋನ್ಲೆಸ್ ಚಿಕನ್ ತಗೊಂಡಿದ್ದೇನೆ ನೋಡಿ. ಇಷ್ಟು ಬೋನ್ಲೆಸ್ ಚಿಕನ್, ಇದರಲ್ಲಿ 300 ಗ್ರಾಮ್ ಇದೆ ನೋಡಿ. ಈ ಥರ ಉದ್ದ ಉದ್ದಾಕಿ ಕಟ್ ಮಾಡಿ ತಂದಿದ್ದೀನಿ. ಇದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಡೋಣ. ಹೀಗೆ ಒಂದು 10 ನಿಮಿಷ ಇರಲಿ ಹೀಗೆ. ಇವತ್ತು ನಾವು 300 ಗ್ರಾಮ್ ಬೋನ್ಲೆಸ್ ಚಿಕನಲ್ಲಿ ಮಾಡಲಿಕ್ಕೆ ಹೋಗ್ತಾ ಇರೋದು ಡ್ರೈ ಫ್ರೈ ಮಸಾಲೆ ಚಿಕನ್. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನಾನು ಹೇಳ್ತೇನೆ. 300 ಗ್ರಾಮ್ ಚಿಕನಿಗೆ ನಾನು ಇಲ್ಲಿ 9 ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ನೀವು ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ, ಬೇಕಂದರೆ ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ಅರ್ಧ ಸ್ಪೂನು ಜೀರಿಗೆ, ಅದೇ ಅಳತೆಗೆ ಅರ್ಧ ಸ್ಪೂನು ಸೋಂಪು ಕಾಳು, 1 ಸ್ಪೂನ್ ಧನಿಯಾ ಬೀಜ, ಇನ್ನು ಅರ್ಧ ಸ್ಪೂನಿಗಿಂತ ಸ್ವಲ್ಪ ಕಮ್ಮಿನೇ ಕಾಳು ಮೆಣಸು, ಆಮೇಲೆ ಒಂದು 7-8 ಗೋಡಂಬಿ, ಗೋಡಂಬಿ ಇಲ್ಲಾಂದರೆ ಬಾದಾಮಿ ಕೂಡ, ನೆನೆ ಹಾಕಿದ ಬಾದಾಮಿ ಕೂಡ ಹಾಕ್ಬೋದು. ಬಾದಾಮಿ ಅದು ತಿಕ್ಕು ಬರಲಿಕ್ಕೋಸ್ಕರ ಮತ್ತು ಟೇಸ್ಟ್ ಕೂಡ ಕೊಡುತ್ತೆ. ಇಲ್ಲಿ ಬಿರಿಯಾನಿ ಮಸಾಲೆ ತಗೊಂಡಿದ್ದೇನೆ ನಾನು. ಚಕ್ಕೆ ಸಣ್ಣ ಸಣ್ಣ 2 ಪೀಸು, ಆಮೇಲೆ ಸಣ್ಣ ಏಲಕ್ಕಿ 3, ಲವಂಗ 3, ಆಮೇಲೆ ಹೂ ನೋಡಿ ಬಿರಿಯಾನಿಗೆ ಹಾಕ್ತೀವಲ್ಲ ಹೂವು ಒಂದು ಸಣ್ಣ ತುಂಡು, ಜಾಸ್ತಿ ಹಾಕಬೇಡಿ, ಚಿಕನ್ ಕಮ್ಮಿ ಇದೆ ಅಲ್ವಾ. ಇಲ್ಲಿ ನಾನು 2 ತುಂಡು ಸಣ್ಣ ಶುಂಠಿ ತಗೊಂಡಿದ್ದೇನೆ, 4 ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಎಸಳು, ಒಂದು 6 ಪೀಸ್ ಬಂದು ಇದು ನೋಡಿ ತೆಂಗಿನ ತುಂಡು ತಗೊಂಡಿದ್ದೇನೆ. ಇಲ್ಲಿ ಗೋಡಂಬಿ ನೋಡಿ ಎಷ್ಟಿದೆ ನೋಡಿ, ಬೇಕಂದರೆ ಒಂದೆರಡು ಜಾಸ್ತಿ ಆದರೂ ಹಾಕ್ಕೊಳ್ಳಿ, ಬೇಕಂದರೆ ಕಮ್ಮಿನೂ ಮಾಡ್ಬೋದು. ಅದು ಇಷ್ಟು ಅಂತ ಇಲ್ಲ, ಒಂದು 10ರ ಒಳಗಡೆ ಹಾಕಿದರೆ ಸಾಕಾಗುತ್ತೆ. ಇವಾಗ ನಾವು ಇಲ್ಲಿ ತೆಂಗಿನ ಕಾಯಿ ಪೀಸು, ಬೆಳ್ಳುಳ್ಳಿ, ಶುಂಠಿ, ಗೋಡಂಬಿ ಇಷ್ಟು ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಇದನ್ನು ಡ್ರೈ ಆಗಿ, ಬಾಕಿ ಉಳಿದದ್ದು ಯಾವುದಿದೆ ನೋಡಿ ಅದನ್ನು ಡ್ರೈ ಆಗಿ ಹುರ್ಕೊಳ್ಬೇಕು. ಆಮೇಲೆ ಹೇಗೆ ಮಾಡೋದು, ಏನೇನು ಸಾಮಗ್ರಿಗಳು ಇನ್ನೂ ಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಫಸ್ಟ್ ನಾವು ಇದನ್ನು ಹುರಿದು ಬಿಟ್ಟು ಬರೋಣ. ಡ್ರೈ ಮಸಾಲೆಯನ್ನು ಫಸ್ಟ್ ಹುರಿಯೋಣ. ಸ್ಟವ್ ಮೀಡಿಯಮ್ ಉರಿಯಲ್ಲಿದೆ. ಮೊದಲು ನಾನು ಗುಂಟೂರು ಮೆಣಸಿನಕಾಯಿನ ಹಾಕ್ತಾಯಿದ್ದೀನಿ ನೋಡಿ. ಯಾವುದು ಎಣ್ಣೆ ಬೇಕಾಗಿಲ್ಲ, ಹಾಗೆ ಫ್ರೈ ಮಾಡ್ಕೊಳ್ಬೇಕು, ಯಾಕೆಂದರೆ ಇದನ್ನು ಪುಡಿ ಮಾಡಲಿಕ್ಕಿದೆ. ಆಮೇಲೆ ಧನಿಯಾ ಬೀಜ, ಜೀರಿಗೆ, ಸೊಂಪು ಕಾಳೆಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ.
ಗೋಡಂಬಿ, ತೆಂಗಿನ ತುರಿ, ಶುಂಠಿ, ಬೆಳ್ಳುಳ್ಳಿ ಬಿಟ್ಟು ಎಲ್ಲ ಒಟ್ಟಿಗೆ ಹಾಕಿ, ಏನಾಗಲ್ಲ. ಇದು ಮೀಡಿಯಮ್ ಫ್ಲೇಮ್ ಅಥವಾ ಸಿಮ್ಮಲ್ಲಿಟ್ಟು ಹುರಿಬೇಕಾದ್ದಲ್ವ, ಸೀದು ಹೋಗಬಾರ್ದು. ಏಲಕ್ಕಿನೆಲ್ಲವನ್ನು ಬಿಸಿ ಮಾಡಿ. ಬಾಕಿದಿಷ್ಟು ನೋಡಿ, ಇದು ಎಣ್ಣೆಯಲ್ಲಿ ಹುರಿಬೇಕು. ಅದೇ ಎಣ್ಣೆಯಲ್ಲಿ ಮತ್ತೆ ನಾವು ಚಿಕನ್ ಮಾಡೋದು. ಇವಾಗ ಹುರಿದಾಯಿತು, ಇದನ್ನು ಮಿಕ್ಸಿ ಜಾರಿಗೆ ಹಾಕೋಣ. ಪುಡಿ ಮಾಡೋದು ಬೇಡ ಇವಾಗ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿಟ್ಟಿದ್ದೀನಿ. ಇನ್ನು ಬಾಕಿ ಉಳಿದ ಸಾಮಗ್ರಿಗಳನ್ನು ನಾವು ಎಣ್ಣೆಯಲ್ಲಿ ಹುರಿಬೇಕು. ಆ ತಗೊಂಡ ಎಣ್ಣೆಯಲ್ಲಿ ನಮ್ಮ ಇಡೀ ಚಿಕನ್ ಕೆಲಸ ಎಲ್ಲ ಮುಗಿಬೇಕು. ಇಲ್ಲಿ ನಾನು 300 ಗ್ರಾಮ್ ಚಿಕನಿಗೆ 2 ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಮೊದಲು ನಾವು ತೆಂಗಿನ ಕಾಯಿನ ಹಾಕೋಣ. ಕಟ್ ಮಾಡಿದ ತೆಂಗಿನಕಾಯಿ ಇದೆಯಲ್ಲ, ಇದೊಂದು ರೆಡ್ ಕಲರ್ ಬರಬೇಕು, ಅಷ್ಟು ತನಕ ಹುರಿಬೇಕು. ಇದೀಗ ಕೆಂಪು ಬಣ್ಣಕ್ಕೆ ತಿರುಗಿದೆ. ಈಗ ನಾವು ಗೋಡಂಬಿ ಹಾಕೋಣ. ಗೋಡಂಬಿ ಕೂಡ ಬಣ್ಣ ಚೇಂಜ್ ಆಗಬೇಕು. ಜೊತೆ ಜೊತೆಯಾಗಿ ನಾವು ಶುಂಠಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕೋಣ. ಇದೆಲ್ಲ ಪುಡಿ ಮಾಡಲಿಕ್ಕಿರೋದು. ಈಗ ಫ್ರೈ ಆಗಿದೆ. ಇದನ್ನು ನಾವು ಮೊದಲು ಹುರಿದಿಟ್ಟಿದ್ದ ಮೆಣಸು ಮತ್ತು ಗುಂಟೂರು ಧನಿಯಾ ಬೀಜ ಎಲ್ಲ ಇದೆ ಅಲ್ವ, ಅದರ ಜೊತೆ ಹಾಕಿ ನೀರು ಹಾಕದೆ ಪುಡಿ ಮಾಡಬೇಕು. ಎಷ್ಟು ಪುಡಿ ಆಗುತ್ತೋ ಅಷ್ಟು ಪುಡಿ ಮಾಡಬೇಕು. ಚಿಕ್ಕ ಜಾರಲ್ಲಿ ಹಾಕಿ ಪುಡಿ ಮಾಡಿ. ಆಮೇಲೆ ಒಂದು ಸಣ್ಣ ತರಿ ತರಿ ಇದ್ದೇ ಇರುತ್ತೆ, ತೆಂಗಿನಕಾಯಿ ಎಲ್ಲ ಇದೆ ಅಲ್ವಾ. ಈಗ ನೋಡಿ, ಈಗ ಇದನ್ನೆಲ್ಲ ಪುಡಿ ಮಾಡಬೇಕು. ಚಿಕನಿಗೆ ಉಪ್ಪು ಹಾಕಿರಲಿಲ್ಲ, ಒಂಚೂರು ಉಪ್ಪು ಹಾಕಬೇಕು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದರಲ್ಲಿ 300 ಗ್ರಾಮ್ ಅಷ್ಟೇ ಇರೋದು. ಸ್ವಲ್ಪ ಹಾಕಿ, ಎಷ್ಟು ಬೇಕು ಬೇಗ ಇದಕ್ಕೆ ಈ ಸ್ಕಿನ್ಲೆಸ್ಸಿಗೆಲ್ಲ ಸ್ವಲ್ಪ ಉಪ್ಪು ಹಾಕಿದ್ರೂ ಜಾಸ್ತಿ ಉಪ್ಪು ಥರ ಅನಿಸುತ್ತೆ, ನೋಡ್ಕೊಂಡು ಹಾಕಿ. ಈಗ 300 ಗ್ರಾಮ್ ಚಿಕನು, ಅದನ್ನು ನೆನಪಿಟ್ಕೊಳ್ಬೇಕು. ಕಾಲು ಭಾಗದಷ್ಟೇ ನಿಂಬೆಹಣ್ಣು ಹಾಕಿ, ಥರ ಬೀಜ ಎಲ್ಲ ಇದ್ದರೆ ತೆಗೀರಿ. ಅಕಸ್ಮಾತ್ ಬೀಜ ಬಿದ್ದರೆ ತೆಗೀರಿ, ಏನು ತೊಂದರೆ ಆಗಲ್ಲ. ಈಗ ನಾವು ಎಲ್ಲ ಪುಡಿ ಮಾಡಿಟ್ಟಿದ್ದೀವಲ್ವ ಮಸಾಲೆಗಳನ್ನು, ಇದಕ್ಕೆ ಮಿಕ್ಸ್ ಮಾಡಿ 1 ಗಂಟೆಯಿಂದ 1.5 ಗಂಟೆ ತನಕ ಇಡಬೇಕು. ಈಗ ನಾವು ಪುಡಿನ ಹಾಕೋಣ. ಎಷ್ಟು ಬೇಕು ಇದಕ್ಕೆ ಅಷ್ಟು ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರು ಜಾಸ್ತಿ ಅಂತಲ್ಲ, ಎಲ್ಲಾದರೂ ಈ ಥರ ಹಿಡ್ದಿಲ್ಲ, ಮಸಾಲೆ ಹಿಡ್ದಿಲ್ಲ ಅಂದರೆ ಮಾತ್ರ ಚೂರು ನೀರು ಹಾಕ್ಕೊಳ್ಳಿ. ಅದು ಬಿಟ್ಟರೆ ನೀರೆಲ್ಲ ಇರಬಾರ್ದು ಇದರಲ್ಲಿ.
ಇದು ತುಂಬ ಡ್ರೈ ಆಯಿತು, ಹಾಗಾಗಿ ಹೀಗೆ ಚಿಮುಕಿಸಬೇಕು, ನೀರು ಜಾಸ್ತಿ ಹಾಕಬೇಡಿ. ಇಲ್ಲಿ ಮೈನ್ ಇರೋದೇ ನೀರು ಹಾಕಬಾರ್ದು, ಯಾಕೆಂದರೆ ಡ್ರೈ ಫ್ರೈ ಅಲ್ವ ಇದು. ಇದು ಮಸಾಲೆ ಇಟ್ಕೊಳ್ಬೇಕು, ಹಾಗಾಗಿ ಸುಮ್ಮನೆ ಚಿಮುಕಿಸಿ ನೀರನ್ನು ಈ ಥರ ಇಟ್ಕೊಳ್ಬೇಕು ನೋಡಿ. ಮಸಾಲೆ ಚಿಮುಕಿಸಿದ್ರೆ ಸಾಕಾಗುತ್ತೆ. ಈಗ 1.5 ಗಂಟೆ ಈಗ ಇಡಬೇಕು ಇದನ್ನು. ನೋಡಿ, ಮುಚ್ಚಿಟ್ರೆ ಆಯಿತು. ನೋಡಿ, ನೀರನ್ನು ಚಿಮುಕಿಸಿ ಮಾಡಿದ್ದೀನಿ. ಈ ಥರ ಡ್ರೈ ಆಗಿ ಇಟ್ಕೊಳ್ಬೇಕು, ಇಟ್ಕೊಳ್ಳೋದು ಇರಲೂಬಾರ್ದು. ಮಸಾಲೆ ಹೇಗೆ ಇಟ್ಕೊಳ್ಬೇಕು ನೋಡಿ. ಪಾತ್ರೆಯಲ್ಲಿ ತೆಗೆದಾಗ ಪಾತ್ರೆಯಲ್ಲಿ ಎಲ್ಲಿದೆ ಮಸಾಲೆ ಇಲ್ಲಲ್ಲ, ಹಾಗಿರಬೇಕು. ನೀರು ಮೇನ್ ನೀರು ನೋಡಿ ಹಾಕಬೇಕು. ಈಗ 1.5 ಗಂಟೆ ಮುಚ್ಚಿಡೋಣ ಇದನ್ನು. ಅಷ್ಟೊತ್ತಿಗೆ ನಾವು ಈರುಳ್ಳಿ, ಒಂದೆರಡು ಹಸಿಮೆಣಸಿನಕಾಯಿ ಎಲ್ಲ ಕಟ್ ಮಾಡೋಣ. 300 ಗ್ರಾಮ್ ಬೋನ್ಲೆಸ್ ಚಿಕನಿಗೆ ನಾನು ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ನಾನು ಕಟ್ ಮಾಡಿಟ್ಟಿದ್ದೇನೆ. ಹಾಗೆ ಎರಡೇ ಎರಡು ಹಸಿಮೆಣಸಿನಕಾಯಿ, ಆಲ್ರೆಡಿ ಅದರಲ್ಲಿ ಖಾರ ಇದೆ ಅಲ್ವಾ, ಗುಂಟೂರು ಮೆಣಸಿನಕಾಯಿನೂ ಹಾಕಿದೆ, ಆಮೇಲೆ ಕಾಳು ಮೆಣಸೆಲ್ಲ ಹಾಕಿದ ಕಾರಣ ಇಲ್ಲಿ ನಾನು ಎರಡೆರಡು ಮೆಣಸಿನಕಾಯಿ ತಗೊಂಡಿದ್ದೇನೆ. ನೀವು 1 kg ಎಲ್ಲ ತೆಗೆಯುವಾಗಿದ್ದರೆ 6-7 ಮೆಣಸಿನಕಾಯಿ ಎಲ್ಲ ಹಾಕ್ಬೋದು. ಇವಾಗ ನಮ್ಮದದು ಮ್ಯಾರಿನೇಟ್ ಮಾಡಿ 1.5 ಗಂಟೆ ಕಳೆದಿದೆ, ಒಂದು 3/4 ಗಂಟೆ ಆಯಿತು ನಾನು ಮಿಕ್ಸ್ ಮಾಡಿಟ್ಟು. ಇವಾಗ ನಾನು ಚಿಕನ್ ಮಾಡಲಿಕ್ಕೆ ಹೊರಡ್ತಾ ಇದ್ದೇನೆ. ಈಗ ಗೋಡಂಬಿ, ತೆಂಗಿನ ಪೀಸ್, ಶುಂಠಿ ಬೆಳ್ಳುಳ್ಳಿ ಎಲ್ಲ ನಾವು ಫ್ರೈ ಮಾಡಿದ ಎಣ್ಣೆ, ಅದೇ ಎಣ್ಣೆಗೆ ಇದನ್ನು ಹಾಕಿದರೆ ಸಾಕು. ಅಷ್ಟೇ ಎಣ್ಣೆಯಲ್ಲಿ ಮಾಡಬೇಕು. ಅಲ್ಲಿ ನಾನು 2 ಸ್ಪೂನ್ ಎಣ್ಣೆ ತಗೊಂಡಿದ್ದೇನೆ ಅಲ್ವಾ, ಅದರಲ್ಲೇ ಇದನ್ನು ಫ್ರೈ ಮಾಡಬೇಕು. ಇದ್ರೆ ಸಾಕಾಗುತ್ತೆ. ಈಗ ಈರುಳ್ಳಿ ಲೈಟ್ ಕೆಂಪು ಬಣ್ಣಕ್ಕೆ ತಿರುಗಿದಲ್ವ, ನಾನೀಗ ಸ್ಟವ್ನ ಫ್ಲೇಮನ್ನು ಫುಲ್ಲಲ್ಲಿ ಇಟ್ಟಿದ್ದೀನಿ. ಈಗ ನಾವು ಮ್ಯಾರಿನೇಟ್ ಮಾಡಿರುವ ಚಿಕನ್ ಹಾಕೋಣ. ಹೀಗೆ ಹಾಕೋಣ ಒಂದೊಂದಾಗಿ. ಇದರಲ್ಲಿ ಬೇಯಬೇಕು. ಇದನ್ನು ಮುಚ್ಚಿಡುವಾಗ ಫ್ಲೇಮನ್ನು ನಾವು ಚಿಕ್ಕದು ಮಾಡಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ನೀರು ಹಾಕುವಾಗಿಲ್ಲ, ಇದರಲ್ಲೇ ಬೇಯಬೇಕು. ಇದರಲ್ಲಿ ಏನು ಎಣ್ಣೆ ಇದೆ ನೋಡಿ, ಒಂದೆರಡು ಸ್ಪೂನ್ ಎಣ್ಣೆಯಲ್ಲಿ ಇಷ್ಟು ಚಿಕನ್ ರೆಡಿಯಾಗುತ್ತೆ. ಇದರಲ್ಲೇ ರೆಡಿ ಆಗಬೇಕು ಇದು. ಬೇಕಂದರೆ ಆಮೇಲೆ ಕೊನೆಯಲ್ಲಿ ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ತುಂಬ ಕಮ್ಮಿ ಹಾಕಿದ್ದೇನೆ ನೋಡಿ. ಇದರಲ್ಲಿ ಬೇಯಬೇಕು ಇವಾಗ. ಇದನ್ನು ಮಗುಚಿ ಹಾಕ್ಬೋದು, ಯಾಕೆಂದರೆ ಇಲ್ಲಾಂದರೆ ಇದು ಒಂದೇ ಕಡೆ ಆಗಿಬಿಡುತ್ತೆ. ಈರುಳ್ಳಿ ಒಂದೇ ಕಡೆ ಸೀದು ಹೋಗ್ಬೋದು, ಹಾಗೆ ಸೀದು ಹೋಗಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಯಾಕೆಂದರೆ ನೀರು ಸೇರಿಸಿಲ್ಲಲ್ಲ, ಸ್ವಲ್ಪ ನಾವು ಚಿಮುಕಿಸಿದಷ್ಟೇ ನೀರು. ಇದು ಇಲ್ಲೇ ಒಂದು 20 ನಿಮಿಷ ಹೀಗೆ ಬೇಯಲಿ ಮೀಡಿಯಮ್ ಫ್ಲೇಮಲ್ಲಿ, ಆಗ ನಿಮಗೆ ರೆಡಿಯಾಗಿ ಸಿಗುತ್ತೆ ನೋಡಿ.
ಇವಾಗ ಮುಚ್ಚಿಡಬೇಕು. ಈಗ ನೋಡಿ, ಅಲ್ಲೇ ಬೇಯ್ತಾ ಇರಲಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಸಾಕು. ಮುಚ್ಚಿಟ್ಟು ಬೇಯಿಸಬೇಕು ನೋಡಿ. ನೋಡಿ, ನಮ್ಮ ಚಿಕನ್ ಆಗ್ತಾ ಬಂದಿದೆ. ನಾನೀಗ ನೋಡಿದಾಗ ಒಂಚೂರು ಉಪ್ಪು ಕಮ್ಮಿ ಇತ್ತು. ಇನ್ನೊಂದು 5 ನಿಮಿಷ ಬೆಂದರೆ ಸಾಕಾಗುತ್ತೆ. ಇದನ್ನೀಗ ಉಪ್ಪು ಹಾಕಿದ್ದೀನಲ್ವ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಕರಿಬೇವು ಸೊಪ್ಪು ಹಾಕಿ ಈಗ ಮಿಕ್ಸ್ ಮಾಡಬೇಕು. ನೋಡಿ, ಒಂದು ಚೂರು ತಳ ಹಿಡ್ದಿದೆ ನೋಡಿ. ಚಿಕನ್ ಎಷ್ಟು ಚೆನ್ನಾಗಿ ಮಸಾಲೆ ಹಿಡ್ದಿದೆ ನೋಡಿ. ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಕೊನೆಯಲ್ಲಿ ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನಮ್ಮ ಏನು ಹೇಳೋದು, ಡ್ರೈ ಫ್ರೈ ಮಸಾಲೆ ಚಿಕನ್ ರೆಡಿಯಾಗಿದೆ. ತುಂಬ ಈಸಿ ಇದೆ, ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಈಸಿ ಅಲ್ಲದೆ ತುಂಬ ಟೇಸ್ಟಿಯಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ ಪ್ಲೀಸ್. ಹಾಗೆ ಐಲ್ ಸರಿತಾ ಕುಕ್ ಆ್ಯಂಡ್ ವ್ಲಾಗ್ಸಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಅಡುಗೆಯ ಜೊತೆ ಬರ್ತೀನಿ ನಿಮ್ಮ ಮುಂದೆ. ನಿಮ್ಮ ಸಪೋರ್ಟು ಸಹಕಾರ ಎಲ್ಲ ಬೇಕು ನನಗೆ. ನನಗೆ ವ್ಯೂಸ್ ಇಲ್ಲ, ಏನು ಮಾಡಲಿಕ್ಕಾಗಲ್ಲ. ಜನಗಳಿಗೆ ಇಷ್ಟಪಡಬೇಕಲ್ವ, ಹಾಗಾಗಿ ಅದು ಜನಗಳ ಆಯ್ಕೆ ಅಲ್ವ ವ್ಯೂಸ್. ದಯವಿಟ್ಟು ವ್ಯೂಸ್ ಕೊಡಿ. Tata, bye, see you, take care.